akhanda deepa ನವರಾತ್ರಿಯಲ್ಲಿ ಮಾಡುವಂತಹ ವಿಶೇಷ ಆಚರಣೆ ಇದು. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸ ಅಂದರೆ ನವರಾತ್ರಿಯ ಮೊದಲನೇ ದಿವಸ ಕಳಸ ಸ್ಥಾಪನೆ ಮಾಡೋದಕ್ಕೂ ಮುಂಚೆ ಈ ಅಖಂಡ ದೀಪವನ್ನು ಹಚ್ಚಿ ನವರಾತ್ರಿ ಮುಗಿಯೋವರೆಗೂ ಅಂದರೆ 9 + 1 10 ದಿನಗಳ ಕಾಲ ಈ ಅಖಂಡ ದೀಪ ನಿರಂತರವಾಗಿ ಬೆಳಗ್ತಾನೆ ಇರಬೇಕು. ಆ 10 ದಿನಗಳ ಕಾಲ ಸಾಕ್ಷಾತ್ ದುರ್ಗಾ ಮಾತೆಯನ್ನು ಈ ಜ್ಯೋತಿಯಲ್ಲಿ ನಾವು ಕಾಣ್ಬೋದು. ಹಾಗಾದರೆ ಈ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಈ ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಚೋದಾದರೆ ಯಾವ ಯಾವ ನಿಯಮಗಳನ್ನು ನಾವು ಕಟ್ಟುನಿಟ್ಟಾಗಿ ಅನುಸರಿಸಬೇಕಾಗತ್ತೆ, ಮುಟ್ಟಿನ ಸಮಸ್ಯೆ ಇರೋರು ಎಷ್ಟು ದಿನಗಳ ಕಾಲ ಅಖಂಡ ದೀಪವನ್ನು ಹಚ್ಬೋದು, ಹಾಗೆ ಈ ಅಖಂಡ ದೀಪ ಮಧ್ಯದಲ್ಲೆಲ್ಲೂ ಕೂಡ ನಂದು ಹೋಗದೆ ಇರೋ ಹಾಗೆ ನಾವು ಯಾವ ರೀತಿ ಮುಂಜಾಗ್ರತೆಯನ್ನು ವಹಿಸಬೇಕು ಅಂತಲೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅಖಂಡ ದೀಪದ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನವರಾತ್ರಿಯಲ್ಲಿ ಅಖಂಡ ದೀಪ ಹಚ್ಚೋದು ಬಹಳನೇ ವಿಶೇಷವಾದಂಥ ಒಂದು ಆಚರಣೆ. ಈ ಅಖಂಡ ದೀಪವನ್ನು ಹಚ್ಚೋದಕ್ಕೆ ದೀಪ ಬಹಳನೇ ಮುಖ್ಯ ಆಗತ್ತೆ. ನೀವು ಮಣ್ಣಿನ ದೀಪನಾದರೂ ತೊಗೊಬೋದು, ಹಿತ್ತಾಳೆ ಬೆಳ್ಳಿ ದೀಪಗಳನ್ನು ಕೂಡ ತಗೋಬೋದು. ಆದರೆ ಯಾವುದೇ ದೀಪವನ್ನು ತಗೊಂಡ್ರೂ ಕೂಡ ದೀಪ ಸ್ವಲ್ಪ ಜಾಸ್ತಿ ಅಗಲವಾಗಿರುವಂಥದ್ದು, ಎಣ್ಣೆ ಜಾಸ್ತಿ ಇಡಿಸುವಂಥದ್ದನ್ನು ತಗೋಬೇಕಾಗತ್ತೆ. ನಾನು ಮಣ್ಣಿನ ದೀಪವನ್ನು ತಗೊಂಡಿದ್ದೀನಿ. ಮಣ್ಣಿನ ದೀಪವನ್ನು ತಗೊಳ್ಳೋರು ಮಣ್ಣಿನ ದೀಪವನ್ನು ಅಂಗಡಿಯಿಂದ ತಗೊಂಡು ಬಂದಮೇಲೆ ನೀಟಾಗಿ ತೊಳೆದು ಸ್ವಲ್ಪ ಹೊತ್ತು ಅದನ್ನು ನೀರಿನಲ್ಲಿ ನೆನೆಸಿಟ್ರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಇವಾಗ ದೀಪಕ್ಕೆ ಅರಿಶಿಣವನ್ನು ಹಚ್ಚಬೇಕು. ಹಾಗಾಗಿ ಸ್ವಲ್ಪ ಅರಿಶಿಣವನ್ನು ಒಂದು ಚಿಕ್ಕ ಬಟ್ಲಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಅರಿಶಿಣವನ್ನು ಕಲಸಿಟ್ಕೊಂಡಿದ್ದೀನಿ. ಈ ಅರಿಶಿಣವನ್ನು ಇವಾಗ ದೀಪ ಹಚ್ಚೋದ್ರ ಕೆಳಗಡೆ ರಂಗೋಲಿ ಹಾಕಬೇಕು. ಹಾಗಾಗಿ ಆ ರಂಗೋಲಿ ಹಾಕುವಂಥ ಸ್ಥಳವನ್ನು ಅರಿಶಿಣದಿಂದ ಹಚ್ತಾ ಇದ್ದೀನಿ. ಹಾಗೆ ಅದೇ ಅರಿಶಿಣವನ್ನು ನಾವಿವಾಗ ದೀಪಕ್ಕೂ ಕೂಡ ಹಚ್ಚಬೇಕಾಗತ್ತೆ. ಸಂಪೂರ್ಣವಾಗಿ ದೀಪದ ಸುತ್ತನೂ ಕೂಡ ಅರಿಶಿಣವನ್ನು ಹಚ್ಕೊಳ್ಳಿ. ನವರಾತ್ರಿಯಲ್ಲಿ 10 ದಿನಗಳ ಕಾಲ ಈ ಅಖಂಡ ದೀಪವನ್ನು ಹಚ್ಚೋದಕ್ಕೆ ತುಂಬ ಜನ ಹಿಂಜರಿತಾರೆ. ಯಾಕಂದರೆ ಮಧ್ಯದಲ್ಲಿ ಎಲ್ಲಾದರೂ ದೀಪ ಆರೋದ್ರೆ ಏನಾದರೂ ತೊಂದರೆ ಆಗ್ಬೋದು, ಅಪಶಕನ ಆಗ್ಬೋದು ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಆ ರೀತಿ ಹೆದರ್ಕೊಂಡು ದೀಪವನ್ನು ಹಚ್ಚದೇ ಇರೋವಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ಬತ್ತಿ ಸರಿ ಮಾಡುವಾಗ, ಆ ಮುಂದೆ ಕಟ್ಟೋವಂಥ ಕೀಟವನ್ನು ತೆಗೆಯುವಾಗ ದೀಪ ಆರೋಗೋದು ಸರ್ವೇ ಸಾಮಾನ್ಯ. ಆ ರೀತಿ ಅಚಾನಕ್ಕಾಗಿ ದೀಪ ತಣ್ಣಗಾದರೆ ಅದರ ದೋಷ ನಮಗೆ ತಟ್ಟಬಾರ್ದು ಅಂತಂದರೆ ಕೆಲವೊಂದು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ. ದೀಪದ ಬತ್ತಿ ಸರಿ ಮಾಡುವಾಗ ಅಥವಾ ಕೀಟವನ್ನು ತೆಗೆಯುವಾಗ ಯಾವ ರೀತಿ ಮುಂಜಾಗ್ರತೆಯನ್ನು ನಾವು ವಹಿಸಬೇಕು ಅಂತ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ದೀಪಕ್ಕೆ ಇವಾಗ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಚಿದ್ದಾಯಿತು. ಅರಿಶಿಣ ಹಚ್ಚಿದ ನಂತರ ಸುತ್ತಲೂ ಕೂಡ ಕುಂಕುಮ ಬೊಟ್ಟುಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ದೀಪನ ಸ್ವಲ್ಪ ಹೊತ್ತು ಒಣಗೋದಕ್ಕೆ ಅಂತ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲಿ ನಾವು ಅರಿಶಿಣ ಹಚ್ಚಿದ್ವಲ್ಲ, ಅಲ್ಲಿ ಒಂದು ರಂಗೋಲಿಯನ್ನು ಹಾಕೋಬೇಕು. ದುರ್ಗಾ ಮಾತೆಗೆ ಅತ್ಯಂತ ಪ್ರಿಯವಾಗಿರುವಂಥ ಕಮಲದ ಹೂವಿನ ರಂಗೋಲಿ ಹಾಕ್ಬೋದು, ಅಥವಾ ಈ ರೀತಿ ಅಷ್ಟದಳ ಪದ್ಮದ ರಂಗೋಲಿ ಹಾಕ್ಬೋದು, ಕುಬೇರ ರಂಗೋಲಿಯನ್ನು ಹಾಕ್ಬೋದು, ಐಶ್ವರ್ಯ ರಂಗೋಲಿಯನ್ನು ಹಾಕ್ಬೋದು. ಹಾಗೆ ಶ್ರೀಚಕ್ರದ ರಂಗೋಲಿ ನಿಮಗೆ ಬರುತ್ತೆ ಅಂತಂದರೆ ಅದನ್ನು ಕೂಡ ಹಾಕ್ಬೋದು. ಅಕ್ಷಯ ಪಾತ್ರೆಯ ರಂಗೋಲಿ ಬಂದರೆ ಅದನ್ನು ಕೂಡ ನೀವು ಹಾಕ್ಬೋದು. ಒಟ್ಟಿನಲ್ಲಿ ದೇವರಿಗೆ ಸಂಬಂಧಪಟ್ಟಂಥ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಅದರಲ್ಲೂ ಹೆಣ್ಣು ದೇವರುಗಳಿಗೆ ಅತ್ಯಂತ ಪ್ರಿಯವಾಗಿರುವಂತಹ ರಂಗೋಲಿಗಳನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ರಂಗೋಲಿ ಹಾಕೊಂಡಿದ ನಂತರ ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಪೀಠದ ಪೂಜೆಯನ್ನು ಮಾಡಿ ಅದರ ಮೇಲೆ ನೀವು ಅಖಂಡ ದೀಪವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಅಖಂಡ ದೀಪವನ್ನು ಹಚ್ಚೋದಕ್ಕೆ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ಕೇಳೋದಾದರೆ, ಮನೆಯಲ್ಲಿ ಅಖಂಡ ದೀಪವನ್ನು ಹಚ್ಚಿದ್ರೆ ನೀವು ಮನೆಯಲ್ಲಿ ಯಾರೂ ಇಲ್ಲದೆ ಮನೆಯನ್ನು ಬಾಗಿಲು ಹಾಕ್ಕೊಂಡು, ಅಂದರೆ ಬೀಗ ಹಾಕ್ಕೊಂಡು ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ, ಯಾರಾದರೂ ಒಬ್ಬರು ಇರಲೇಬೇಕು. ಮನೆಯಲ್ಲಿ ಅಖಂಡ ದೀಪವನ್ನು ಹಚ್ಚಿದ್ದಾಗ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ಮನೆಯಲ್ಲಿ ಯಾರು ಅಖಂಡ ದೀಪವನ್ನು ಹಚ್ಚಿರ್ತಾರೋ ಅವರು ಬ್ರಹ್ಮಚರ್ಯವನ್ನು ಆಚರಣೆ ಮಾಡಬೇಕಾಗತ್ತೆ. ಅಖಂಡ ದೀಪ ಹಚ್ಚಿದಂಥ 10 ದಿನಗಳ ಕಾಲನೂ ಕೂಡ ಗಂಡ ಹೆಂಡತಿ ಸೇರೋ ಹಾಗಿಲ್ಲ. ಹಾಗೆ ಅಖಂಡ ದೀಪವನ್ನು ಹಚ್ಚಿದಾಗ ಆ ದೀಪವನ್ನು ಆರೋಗದೇ ಇರೋ ಥರ ಹುಷಾರಾಗಿ ನೋಡ್ಕೊಳ್ಳೋದು ಕೂಡ ಒಂದು ಮುಖ್ಯವಾದಂತಹ ನಿಯಮ. ಆ ದೀಪದಲ್ಲಿ ಎಣ್ಣೆ ಖಾಲಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು. ಕೆಲವೊಂದು ಸಲ ಗಾಳಿ ಜೋರಾಗಿ ಬೀಸಾಗೂ ಕೂಡ ದೀಪ ನಂದು ಹೋಗುವಂಥ ಸಂಭವ ಇರುತ್ತೆ. ಹಾಗಾಗಿ ಆದಷ್ಟು ದೇವರ ಮನೆಯ ಬಾಗಿಲನ್ನು ಮುಚ್ಚಿ ಇಡೋವಂಥದ್ದು, ಬೆಳಗ್ಗೆ ಸಾಯಂಕಾಲ ಆ ದೀಪದ ಬತ್ತಿಯನ್ನು ಸರಿ ಮಾಡುವಂಥದ್ದು, ಇದನ್ನು ಮಾಡ್ತಾ ಇರಬೇಕಾಗತ್ತೆ. ಇದಿಷ್ಟು ನಿಯಮಗಳನ್ನ ಪಾಲನೆ ಮಾಡಿದ್ರೆ ಸಾಕು, ನೀವು ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಬೋದು. ಇವಾಗ ಅಖಂಡ ದೀಪವನ್ನು ಹಚ್ಚೋದಕ್ಕೆ ಆ ರಂಗೋಲಿಯ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಹಾಗೆ ತಟ್ಟೆಯ ಒಳಗಡೆ ಅಕ್ಕಿಯನ್ನು ಹಾಕಿದ್ದೀನಿ. ಅಕ್ಕಿಯ ಬದಲಾಗಿ ಯಾವುದೇ ಧಾನ್ಯವನ್ನು ಕೂಡ ನೀವು ಹಾಕ್ಬೋದು. ಅಂದರೆ ಗೋಧಿ ಹಾಕ್ಬೋದು, ಭತ್ತ ಹಾಕ್ಬೋದು, ಅಥವಾ ನವಧಾನ್ಯಗಳನ್ನು ಕೂಡ ಹಾಕಿ ನೀವು ಅದರ ಮೇಲೆ ದೀಪವನ್ನು ಹಚ್ಬೋದು. ನವಧಾನ್ಯಗಳು ಅಂದರೆ 9 ಥರದ ಕಾಳುಗಳನ್ನು ಹಾಕಿ ದೀಪವನ್ನು ಹಚ್ಬೋದು. ಆ ಅಕ್ಕಿಯ ಮೇಲೆ ನಾನು ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ 1 ರೂಪಾಯಿ ಅಥವಾ 2 ರೂಪಾಯಿ ನಾಣ್ಯವನ್ನು ಇಟ್ಟಿದ್ದೀನಿ. ಆನಂತರ ಅದರ ಮೇಲೆ ನಾವು ಅರಿಶಿನ ಕುಂಕುಮ ಹಚ್ಚಿ ಅಲಂಕಾರ ಮಾಡಿರುವಂಥ ದೀಪವನ್ನು ಇಟ್ಟು ದೀಪಕ್ಕೆ ಎಣ್ಣೆಯನ್ನು ಹಾಕಿದ್ದೀನಿ. ದೀಪದ ತುಂಬನೂ ಕೂಡ ಎಣ್ಣೆ ಹಾಕಿದ್ದೀನಿ. ಈ ದೀಪಕ್ಕೆ ಯಾವ ಎಣ್ಣೆಯನ್ನು ಹಾಕಬೇಕು ಅಂತಂದರೆ ನೀವು ಎಳ್ಳೆಣ್ಣೆ ಹಾಕ್ಬೋದು, ಕೊಬ್ಬರಿ ಎಣ್ಣೆಯನ್ನು ಹಾಕ್ಬೋದು, ಅಥವಾ ತುಪ್ಪವನ್ನು ಕಾಯಿಸಿ, ಅಂದರೆ ಅದನ್ನು ಘನರೂಪಕ್ಕೆ ಬಂದಿರುವಂಥ ತುಪ್ಪವನ್ನು ಕರಗಿಸಿ ಹಾಕಬೇಕು.
ಮಣ್ಣಿನ ದೀಪದಲ್ಲಿ ನೀವು ಅಖಂಡ ದೀಪ ಹಚ್ಚೋದಾದರೆ ತುಪ್ಪ ಬಳಸದೇ ಇರೋದು ಉತ್ತಮ. ಯಾಕಂದರೆ ಮಣ್ಣಿನ ದೀಪ ಸ್ವಲ್ಪ ಜಾಸ್ತಿ ಶೀತ ಇರುತ್ತೆ. ಹಾಗಾಗಿ ನೀವು ಕಾಯಿಸಿ ತುಪ್ಪವನ್ನು ಹಾಕಿದ್ರೂ ಕೂಡ ತುಪ್ಪ ತುಂಬ ಬೇಗ ಗಟ್ಟಿಯಾಗಿ ಹೋಗುತ್ತೆ. ತುಪ್ಪ ಗಟ್ಟಿಯಾಗಿದ್ದರೆ ಸರಿಯಾಗಿ ದೀಪ ಉರಿಯೋದಿಲ್ಲ. ಹಾಗಾಗಿ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ಬಳಸಿ ದೀಪವನ್ನು ಹಚ್ಚಿ. ಇನ್ನು ದೀಪಕ್ಕೆ ಬತ್ತಿ ಹಾಕೋದು ಕೂಡ ಬಹಳನೇ ಮುಖ್ಯ. ಬತ್ತಿಯನ್ನು ಆದಷ್ಟು ಉದ್ದವಾಗಿ ಹಾಕಬೇಕು. ಯಾಕಂದರೆ 10 ದಿನಗಳ ಕಾಲ ಆ ಬತ್ತಿ ಉರಿತಾ ಇರಬೇಕು. ಹಾಗಾಗಿ ಎಷ್ಟು ಎಳೆಯ ಬತ್ತಿಯನ್ನು ಹಾಕಬೇಕು ಅಂದರೆ 2 ಎಳೆ ಬತ್ತಿ ಹಾಕ್ಬೋದು, 3 ಎಳೆ ಬತ್ತಿ ಹಾಕ್ಬೋದು, ಅಥವಾ 5 ಎಳೆ ಬತ್ತಿಯನ್ನು ಹಾಕ್ಬೋದು, ಅಥವಾ 9 ಎಳೆ ಬತ್ತಿಯನ್ನು ನೀವು ದೀಪಕ್ಕೆ ಹಾಕ್ಬೋದು. ನಾನಿವತ್ತು 5 ಎಳೆಯ ಬತ್ತಿಯನ್ನು ದೀಪಕ್ಕೆ ಹಾಕಿದ್ದೀನಿ. ಈಗೆಲ್ಲ ಅಖಂಡ ದೀಪ ಹಚ್ಚೋದಕ್ಕೆ ಅಂತಲೇ ದೊಡ್ಡದಾಗಿರುವಂಥ ಬತ್ತಿ ಅಂಗಡಿಯಲ್ಲಿ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಆದರೆ ಆ ಬತ್ತಿಯಲ್ಲಿ ಏನು ಪ್ರಾಬ್ಲಮ್ ಅಂದರೆ ತುಂಬ ಜೋರಾಗಿ ಜ್ಯೋತಿ ಉರಿಯುತ್ತೆ, ಬೇಗ ಎಣ್ಣೆ ಖಾಲಿ ಆಗುತ್ತೆ. ಕೆಲವೊಂದು ಸಲ ನಾವು ರಾತ್ರಿ ಮಲಗುವಾಗ ದೀಪ ತುಂಬ ಎಣ್ಣೆ ಹಾಕಿ ಮಲಗಿದ್ರೂ ಕೂಡ ಜ್ಯೋತಿ ಜೋರಾಗಿ ಬೆಳಗ್ತಾ ಇದ್ದರೆ ಎಣ್ಣೆ ಬೇಗ ಖಾಲಿ ಆಗೋಗುತ್ತೆ. ಹಾಗಾಗಿ ನಾರ್ಮಲ್ ನಿಮಗೆ ಹತ್ತಿ ಬತ್ತಿ ಸಿಗುತ್ತಲ್ಲ ಅಂಗಡಿಯಲ್ಲಿ, ಅಥವಾ ನೀವೇ ಮಾಡಿಕೊಂಡ್ರೂ ಸರಿಯೇ, ಸಣ್ಣಗಿರೋವಂಥ ಬತ್ತಿಯನ್ನೇ ಕೂಡಿಸಿ 3 ಎಳೆ ಅಥವಾ 5 ಎಳೆ 9 ಎಳೆ ಬತ್ತಿಯನ್ನು ಮಾಡಿಕೊಂಡು ದೀಪಕ್ಕೆ ಹಾಕಿ ದೀಪವನ್ನು ಹಚ್ಚಿ. ಆದಷ್ಟು ದೀಪದ ಜ್ಯೋತಿ ಹೇಗೆ ಉರಿತಾ ಇರಬೇಕು ಅಂದರೆ ಜೋರಾಗೂ ಅಲ್ಲ, ತುಂಬ ಸಣ್ಣಗೂ ಅಲ್ಲ, ಮೀಡಿಯಮ್ಮಲ್ಲಿ ಉರಿತಾ ಇರಬೇಕು. ದೀಪವನ್ನು ಅಗರಬತ್ತಿಯಿಂದಾಗಲಿ ಅಥವಾ ಏಕ ಆರತಿಯಿಂದಾಗಲಿ ಹಚ್ಕೋಬೇಕಾಗತ್ತೆ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ. ದೀಪವನ್ನು ಹಚ್ಚಿದ ನಂತರ ಆ ದೀಪವನ್ನು ಸಾಕ್ಷಾತ್ ದುರ್ಗಾ ಮಾತೆ ಅಂತ ಭಾವಿಸಿ ಆ ದೀಪಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅನಂತರ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಹೂಗಳಿಂದ ಅಲಂಕಾರ ಮಾಡುವಾಗೂ ಕೂಡ ತುಂಬ ಜಾಗ್ರತೆ ಇರಲಿ. ಹಾಗೆ ಫೋಟೋಗಳಿಗೆ ಹೂ ಇಡುವಾಗೂ ಕೂಡ ಕೆಲವೊಂದು ಸಲ ಹೂ ಆ ದೀಪದ ಮೇಲೆ ಬಿದ್ದು ದೀಪ ಆರೋಗುವಂಥ ಸಂಭವ ಇರುತ್ತೆ. ಹಾಗಾಗಿ ತುಂಬ ಜಾಗ್ರತೆಯಿಂದ ಈ ಹೂಗಳನ್ನು ಇಡುವಾಗ ಅಥವಾ ಬತ್ತಿಯನ್ನು ಸರಿ ಮಾಡುವಾಗ ನೀವು ಅಖಂಡ ಜ್ಯೋತಿಯನ್ನು ನೋಡ್ಕೋಬೇಕಾಗತ್ತೆ. ಇನ್ನು ಹೂಗಳಿಂದ ಅಲಂಕಾರ ಮಾಡಿದ್ದೆಲ್ಲ ಆದ ನಂತರ ಧೂಪವನ್ನು ತೋರಿಸ್ಬೇಕು. ನಾನು ಹೇಳಿದ್ನಲ್ವ, ಈ ಅಖಂಡ ಜ್ಯೋತಿಯನ್ನೇ ನಾವು ದುರ್ಗಾ ಮಾತೆ ಅಂತ ಭಾವಿಸಿ ದೀಪವನ್ನು ಹಚ್ಚುತ್ತಾ ಇರೋದ್ರಿಂದ ದೀಪಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ದೀಪವನ್ನು ಹಚ್ಚಿದ ನಂತರ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಈ ರೀತಿ 9 ದಿನಗಳ ಕಾಲ ದುರ್ಗಾ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡು ಈ ಅಖಂಡ ಜ್ಯೋತಿಯನ್ನು ಹಚ್ಚಿದ್ದೀನಿ. ಈ 9 ದಿನದ ಅನುಷ್ಠಾನ ಏನಿದೆ ಅದು ಯಾವುದೇ ತೊಂದರೆ ಇಲ್ಲದೆ ಸರಾಗವಾಗಲಿ, ನನ್ನ ಇಚ್ಛೆಗಳೇನಿದೆ, ಬೇಡಿಕೆಗಳೇನಿದೆ ಅದೆಲ್ಲವನ್ನೂ ಕೂಡ ನೆರವೇರಿಸುವಂಥ ಆ ದುರ್ಗಾ ಮಾತೆಯನ್ನು ಬೇಡಿಕೊಂಡು ಅನಂತರ ನೀವು ಕಳಸ ಸ್ಥಾಪನೆಯನ್ನು ಮಾಡಿ ದುರ್ಗಾ ಪೂಜೆಯನ್ನು ಆರಂಭ ಮಾಡ್ಬೋದು. ಅಖಂಡ ದೀಪವನ್ನು 10 ದಿನಗಳ ಕಾಲ ಬೆಳಗ್ತಾ ಇರೋವಂಥ ನೋಡ್ಕೊಳ್ಳೋವಂಥ ಜವಾಬ್ದಾರಿ ನಮ್ಮದು.
ಹಾಗಾದರೆ ಪ್ರತಿ ಸಲ ನಾವು ಬತ್ತಿಯನ್ನು ಸರಿ ಮಾಡುವಾಗ ಸುಮಾರು ಜನ ದೀಪ ನಂದೋಯ್ತು ಅಂತ ತುಂಬ ಜನ ಕಮೆಂಟಲ್ಲಿ ಕೇಳಿರ್ತೀರ. ಏನು ಮಾಡಬೇಕು ಅಂದರೆ ಈ ದೀಪದ ಜೊತೆ ಬೇರೆ ಇನ್ನೊಂದು ದೀಪವನ್ನು ಹಚ್ಚಿ ಇಡಿ. ಅಂದರೆ ಆ ದೀಪದ ಪಕ್ಕದಲ್ಲಿ ನೀವು ಬತ್ತಿಯನ್ನು ಸರಿ ಮಾಡುವಾಗ ಒಂದು ದೀಪವನ್ನು ಬೆಳಗ್ತಾ ಇರಿ. ಅನಂತರ ನೀವು ಬತ್ತಿಯನ್ನು ಸರಿ ಮಾಡುವಾಗ ಒಂದು ಕೈಯಲ್ಲಿ ಏಕ ಆರತಿಯನ್ನು ಅಥವಾ ಅಗರಬತ್ತಿಯನ್ನು ಹಚ್ಕೊಂಡೇ ನೀವು ಬತ್ತಿಯನ್ನು ಸರಿ ಮಾಡಬೇಕು. ಅಕಸ್ಮಾತಾಗಿ ದೀಪ ತಣ್ಣಗಾದರೂ ಕೂಡ ಇಮಿಡಿಯೇಟಾಗಿ ನೀವು ಹಚ್ಚೋ ರೀತಿ ಒಂದು ಕೈಯಲ್ಲಿ ಏಕ ಆರತಿಯನ್ನು ಹಚ್ಕೊಂಡೇ ಇರಬೇಕು. ಈ ರೀತಿ ಮಾಡೋದ್ರಿಂದ ನೀವು ಅಖಂಡ ಜ್ಯೋತಿ ಅಕಸ್ಮಾತಾಗಿ ನಂದು ಹೋದರೂ ಕೂಡ ಏನೂ ತೊಂದರೆ ಇಲ್ಲ, ಯಾವುದೇ ದೋಷ ಕೂಡ ಬರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ಮುಟ್ಟಿನ ಸಮಸ್ಯೆ ಇರುತ್ತೆ, ಅಥವಾ ಒಬ್ರೊಬ್ಬರು ಆಯುಧ ಪೂಜೆ ದಿವಸ ಅವರ ಮನೆಯಲ್ಲಿ ಪಿತೃಪಕ್ಷದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಇನ್ನು ಕೆಲವರ ಮನೆಯಲ್ಲಿ ಮಾಂಸಾಹಾರವನ್ನು ಕೂಡ ಮಾಡ್ತಾರೆ. ಅಂಥವ್ರು ಏನು ಮಾಡ್ಬೋದು ಅಂತಂದರೆ ಮೊದಲ 5 ದಿವಸ ಹಚ್ಬೋದು, ಅಥವಾ ಕೊನೆಯ 5 ದಿವಸ ಅಥವಾ ಕೊನೆಯ 3 ದಿವಸ ಕೂಡ ನೀವು ಅಖಂಡ ಜ್ಯೋತಿಯನ್ನು ಹಚ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಈ ಅಖಂಡ ದೀಪವನ್ನು ಕನಿಷ್ಠ ಪಕ್ಷ 24 ಗಂಟೆ ಅಂದರೆ ಯಾವುದಾದ್ರೂ ಒಂದು ದಿವಸ ಕೂಡ ನೀವು ಅಖಂಡ ಜ್ಯೋತಿಯನ್ನು ಈ ನವರಾತ್ರಿಯಲ್ಲೇ ಹಚ್ಚಿದ್ರೆ ವಿಶೇಷ ಫಲಗಳನ್ನು ಪಡಿಬೋದು ಅಂತ ಹೇಳ್ತಾರೆ. ನವರಾತ್ರಿ ಮುಗಿದ ನಂತರ akhanda deepa ಹಚ್ಚಿರೋಂಥ ದೀಪವನ್ನು ಯಾವುದಾದ್ರೂ ನದಿಯಲ್ಲಿ ಅಥವಾ ನೀರಿನಲ್ಲಿ ಬಿಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ದೀಪದ ಕೆಳಗಡೆ ಇಟ್ಟಿರುವಂಥ ಧಾನ್ಯದ ಜೊತೆ ಸ್ವಲ್ಪ ದಕ್ಷಿಣೆಯನ್ನು ಸೇರಿಸಿ ಯಾರಿಗಾದ್ರೂ ದಾನವನ್ನು ಮಾಡ್ಬೋದು. ಅಕ್ಕಿಗೆ ಎಣ್ಣೆ ಎಲ್ಲ ಸೋರಿ ಅದು ಹಾಳಾಗಿದ್ರೆ ಅದನ್ನು ಕೂಡ ದೀಪದ ಜೊತೆ ನೀರಲ್ಲೇ ಬಿಟ್ಟರೂ ಕೂಡ ನಡೆಯುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಮಾಡುವಂಥ ಒಂದು ವಿಶೇಷ ಆಚರಣೆ, ಈ ಅಖಂಡ ಜ್ಯೋತಿಯನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ಹಚ್ಚುವಾಗ ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ದೀಪ 10 ದಿನಗಳ ಕಾಲ ನಂದು ಹೋಗದೇ ಇರೋ ಹಾಗೆ ಯಾವ ರೀತಿ ನಾವು ಕ್ರಮ ವಹಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.